ಪ್ರಿಯ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಒಂದು ಮಹಿಳೆ ಧರ್ಮಸ್ಥಳದಲ್ಲಿ ಅವಳ ಜೊತೆ ನಡೆದ ಒಂದು ಘೋರ ವಿಕೃತ ಘಟನೆ ಆ ಮಹಿಳೆಯ ಮೇರೆಗೆ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಅದಕ್ಕಿಂತ ಮುಂಚೆ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಒಂದೇ ಗುರಿ ಇರುವುದು ಸೌಜನ್ಯಗೆ ನ್ಯಾಯ ಸಿಗಬೇಕು, ಎಲ್ಲ ಕರ್ಮಕಾಂಡಗಳು ನಿಲ್ಲಬೇಕು. ಎಲ್ಲರ ಮನಸ್ಸಿನಲ್ಲಿ ಇದೆ ಹೋರಾಡಬೇಕಂತ, ಆದರೆ ಕೆಲಸಗಳ ಬ್ಯುಸಿಯಲ್ಲಿ ಬಹಳಷ್ಟು ಜನರಿಗೆ ಆಗುತ್ತಿಲ್ಲ. ಆದ್ದರಿಂದ ನಮ್ಮಂಥ ಚಾನೆಲ್ಗಳನ್ನು ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಮ ಪರವಾಗಿ ನಾವು ಹೋರಾಡುತ್ತೇವೆ. ಆದ್ದರಿಂದ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡಲು ಒಂದು ಸೆಕೆಂಡ್ ಕೂಡ ಆಗುವುದಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋನ ನೋಡಿ. ಪ್ರಿಯ ವೀಕ್ಷಕರೇ, ದಿನಾಂಕ 11/3/2025ರಂದು ನಾನು 1986ರ padmalatha case ಏನಾಯಿತು ಎಂದು ಒಂದು ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲ್ Kannada YouTube ಬಾಬಾನಲ್ಲಿ ಆ ವಿಡಿಯೋ ಅಪ್ಲೋಡ್ ಮಾಡಿದೆ. ಆ ವಿಡಿಯೋಗೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂತು, ಹಾಗೆ ತುಂಬ ಜನ ಕಮೆಂಟ್ ಕೂಡ ಮಾಡಿದ್ದರು. ಅದರಲ್ಲಿ ಒಂದು ಮಹಿಳೆ ಲತಾ ಎಂಬುವಳು, ಹೆಸರು ಬದಲಾಯಿಸಿದ್ದೀನಿ, ಲತಾ ಎಂಬುವಳು ನಿಜ ಸರ್ ಅದೇ ಥರ ಆಗುತ್ತೆ ಅಂತ ಫಸ್ಟ್ ಕಮೆಂಟ್ ಮಾಡಿದಳು ಆ ವಿಡಿಯೋಗೆ. ಅದಕ್ಕೆ ನಾನು ಏನು ಅಂದೆ, ನನಗೂ ಒಂದು ಟೈಮ್ ಪ್ರಾಬ್ಲಮ್ ಆಗಿತ್ತು ಎಂದಳು. ಅದಕ್ಕೆ ನಾನು ಮತ್ತೆ ಏನು ಪ್ರಾಬ್ಲಮ್ ಎಂದೆ. ಅದಕ್ಕೆ ಅವಳು ಕಮೆಂಟ್ ಮಾಡುತ್ತಾಳೆ, ಒಂದು ಟೈಮ್ ಸ್ನಾನ ಮಾಡಬೇಕಾದರೆ ಆ ರೂಮ್ನ ಹತ್ತಿರ ಎಂದಳು. ಮತ್ತು ಜೊತೆಗೆ ಕೂಡ ತುಂಬ ಭಯ ಆಗುತ್ತೆ ಅವರ ಬಗ್ಗೆ ಮಾತಾಡೋಕ್ಕೆ ಅಂತ ಎನ್ನುತ್ತಾಳೆ. ಅದಕ್ಕೆ ನಾನು if you don't mind, ನಿಮಗೆ ಆಗಿರುವ ಪ್ರಾಬ್ಲಮ್ ಹೇಳಿ, ಬೇಕಿದ್ದರೆ ನಿಮ್ಮ ಹೆಸರು ಹೇಳದೆ ಕತೆ ರೂಪದಲ್ಲಿ ಹೇಳುತ್ತೇನೆ ಎಂದೆ. ಅದರ ಜೊತೆ ನನ್ನ ಮೊಬೈಲ್ ನಂಬರ್ ಕೂಡ ಹಾಕಿದೆ. ವಿತಿನ್ 10 ಮಿನಿಟಲ್ಲಿ ನನಗೆ ಕರೆ ಬಂತು ಅನ್ನೋನ್ ನಂಬರಿಂದ. ನಾನು ರಿಸೀವ್ ಮಾಡಿದೆ. ಆ ಕಡೆಯಿಂದ ಹೆಲೋ ಸರ್, ಅದೇ ಸರ್ ಅಲ್ಲಿ ತುಂಬ ನಡೆಯುತ್ತೆ ಅಂತ ಒಂದೇ ಧ್ವನಿಯಲ್ಲಿ ಹೇಳಿದರು. ನಾನು ಅದಕ್ಕೆ ಕೇಳಿದೆ, ಅದೇ ಕಮೆಂಟ್ ಮಾಡಿದ್ರಲ್ಲ ನೀವಾ ಅಂದೆ. ಅದಕ್ಕೆ ಹೌದು ಅಂದರು. ಅದಕ್ಕೆ ನಾನು ಈಗ ಸಮಯ ಆಗಿದೆ, ಅಂದರೆ ರಾತ್ರಿ 10 ಗಂಟೆ ಆಗಿತ್ತು, ಅದಕ್ಕೆ ಬೆಳಗ್ಗೆ ಮಾಡಿ ಎಂದೆ. ನನ್ನ ಹೆಂಡತಿ ನನ್ನ ಜೊತೆ ಇದ್ದಳು. ಅದಕ್ಕೆ ಅವಳು ಹೆದರಿ, ಯಾರೋ ಏನೋ ಯಾಕೆ ಕೇಳುತ್ತೀರಾ ಅವಳ ಕತೆ, ಏನಾದರೂ ಅವರು ಧರ್ಮಸ್ಥಳದ ಕಡೆಯವರು ಇದ್ದರೂ ಇರಬಹುದು, ನಿಮಗೂ ಏನಾದರೂ ಮಾಡಿದರೆ ಎಂದು ಭಯಭೀತಳಾಗಿ ನನ್ನ ಮೊಬೈಲನ್ನು ನನ್ನ ಕೈಯಿಂದ ಕಸಿದುಕೊಂಡು ಎಷ್ಟು ಹೇಳಿದರೂ ಕೇಳದೆ ಆ ಮಹಿಳೆಯ ನಂಬರ್ ಡಿಲೀಟ್ ಮಾಡಿದಳು. ನಾನು ಆ ನಂಬರ್ ಸೇವ್ ಕೂಡ ಮಾಡಿರಲಿಲ್ಲ. ಹಾಗೆ ಸುಮ್ಮನೆ ಮಲಗಿದೆ, ಹೋಗಲಿ ಬಿಡು ಎಂದು. ಮಾರನೇ ದಿನ ಬೆಳಗ್ಗೆ ನಾನು ಆಫೀಸ್ಗೆ ಹೋದಾಗ ಸುಮಾರು 11 ಗಂಟೆಗೆ ಕರೆ ಬಂತು. ನಾನು ರಿಸೀವ್ ಮಾಡಿದೆ. ಆ ಕಡೆಯಿಂದ ನಾನು ಸರ್ ನಿನ್ನೆ ನೈಟ್ ಕರೆ ಮಾಡಿದ್ನಲ್ಲ ಎಂದಳು. ಅದಕ್ಕೆ ನಾನು, ಹೌದಾ, ನೀವಾ, ಓಕೆ ಹೇಳಿ, ನಿಮ್ಮ ಜೊತೆ ಏನು ನಡೆಯಿತು ಅದನ್ನು ಪ್ರಮಾಣ ಮಾಡಿ ಹೇಳಿ ಎಂದೆ. ಅವರು ಪ್ರಮಾಣ ಮಾಡಿ ಮೊದಲು ಅವರ ಪರಿಚಯ ಕೊಟ್ಟರು. ಅವರ ಹೆಸರು ಲತಾ, ಹೆಸರು ಬದಲಾಯಿಸಿದ್ದೀನಿ. ಅವರದ್ದು ಊರು ಬೆಂಗಳೂರು. ಅವರಿಗೆ ಮದುವೆಯಾಗಿ 2 ವರ್ಷದ ನಂತರ ಗಂಡನ ಕುಡಿತದ ಹಿಂಸೆಯಿಂದ ಬೇಸತ್ತು ವಿಚ್ಛೇದನ ಪಡೆದಿರುತ್ತಾರಂತೆ. ಅವರಿಗೆ 8 ವರ್ಷದ ಮಗ ಕೂಡ ಇರುತ್ತಾನೆ. ಅವರು ತಂದೆ ತಾಯಿ ಜೊತೆ ಇರುತ್ತಾರೆ. ಒಂದು ದಿನ ತಂದೆ ತಾಯಿ ಜೊತೆ ಜಗಳ ಮಾಡಿಕೊಂಡು ಮನಸ್ಸಿನ ನೆಮ್ಮದಿಗೆ ಮನೆಯಲ್ಲಿ ಹೇಳದೆ ಧರ್ಮಸ್ಥಳಕ್ಕೆ ಬಂದಿರುತ್ತಾಳೆ. ಬೆಳಗಿನ ಜಾವ ಸುಮಾರು ಒಂದು 10 ಗಂಟೆ ಧರ್ಮಸ್ಥಳದ ಹೆಬ್ಬಾಗಿಲಿಗಿಂತ ಮುಂಚೆ ಬರುವ ಬಸ್ ಸ್ಟಾಪಲ್ಲಿ ಇಳಿಯುತ್ತಾಳೆ. ಇದು 2010 ಇಲ್ಲ 2011ರಲ್ಲಿ ನಡೆದಿರೋದು ಎಂದು ಹೇಳುತ್ತಾಳೆ. ಆಗ ಸ್ವಲ್ಪ ಮುಂದೆ ಬಂದು KSRTC bus ನಿಲುಗಡೆ ಬಂದು ನಿಲ್ಲುತ್ತಾಳೆ. ಅಷ್ಟರಲ್ಲೇ ಮನೆಯವರು ಅವಳಿಗೆ ಕರೆ ಮಾಡಿ ಎಲ್ಲಿದ್ದೀಯಾ ಎನ್ನುತ್ತಾರೆ. ಅದಕ್ಕೆ ಧರ್ಮಸ್ಥಳ ಎನ್ನುತ್ತಾಳೆ. ಅವರ ತಂದೆ ತಾಯಿ ಅರ್ಜೆಂಟ್ ಏನೋ ಕೆಲಸ ಇದೆ, ಮನೆಗೆ ಬಾ ಎನ್ನುತ್ತಾರೆ. ಆಗ ಅವಳು ದರ್ಶನ ಇಲ್ಲದೆ ವಾಪಸ್ ಹೇಗೆ ಹೋಗಬೇಕು ಎಂದು ಸ್ನಾನ ಮಾಡಲು ಯೋಚಿಸುತ್ತಾಳೆ. ಈಗ ಒಳಗೆ ಹೋಗಿ ಸ್ನಾನ ಮಾಡಲು ತುಂಬ ಟೈಮ್ ಆಗುತ್ತೆ ಎಂದುಕೊಂಡು ಅಲ್ಲೇ ಸ್ಟಾಪಲ್ಲಿ ಇದ್ದ ಒಬ್ಬ ಯುವಕನನ್ನು ಅವನು ತಾನೆ, ಅವನಿಗೆ ಕೇಳುತ್ತಾಳೆ, ಇಲ್ಲಿ ಎಲ್ಲಾದರೂ ಸ್ನಾನ ಮಾಡಲು ವ್ಯವಸ್ಥೆ ಇದೆಯಾ ಎಂದು ಕೇಳುತ್ತಾಳೆ. ಆ ಹುಡುಗ ಹ್ಞೂ ಮೇಡಮ್ ಇದೆ, ನೀವು ಒಬ್ಬರೇ ಬಂದಿರೋದಾ ಎಂದು ಕೇಳುತ್ತಾನೆ. ಅವಳು ಹ್ಞೂ ಎನ್ನುತ್ತಾಳೆ. ಅಲ್ಲೇ ಮುಂದೆ ಇದೆ ನೋಡಿ ಅಂತ ತೋರಿಸಿ ಜೊತೆಯಲ್ಲೇ ಬಂದು ಬಿಡುತ್ತಾನೆ. ಮಾಹಿತಿ ಕೇಂದ್ರ ಹತ್ತಿರ ಅಲ್ಲೇ ಜನರಲ್ ಸ್ನಾನ ಮಾಡಲು ಇರುತ್ತವೆ. ಅವನು ಅಲ್ಲಿ ಒಳಗಿನವರೆಗೆ ಬಂದು ಕೂಡ ತೋರಿಸುತ್ತಾನೆ. ಆತು ಎಂದು ಅವಳು ಒಳಗೆ ಹೋಗಿ ಬಾತ್ರೂಮ್ ಡೋರ್ ಬೋಲ್ಟ್ ಹಾಕಿಕೊಳ್ಳುತ್ತಾಳೆ ಒಳಗಿನಿಂದ. ಅವನು ಅಲ್ಲಿಂದ ಹೋಗುತ್ತಾನೆ. ಆ ಬಾತ್ರೂಮ್ ಹೇಗೆ ಇದೆ ಅಂದರೆ ಆ ಬಾಗಿಲು ಅಷ್ಟೇ ಎತ್ತರ ಗೋಡೆ ಇದೆ, ಮೇಲೆ ಸ್ವಲ್ಪ ಗ್ಯಾಪ್ ಇದೆ. ಸೊ ಇವಳ ಪಾಡಿಗೆ ಇವಳು ಸ್ನಾನ ಮಾಡುತ್ತಾ ಇರುತ್ತಾಳೆ. ಅದೇ ಹುಡುಗ ಆ ಗೋಡೆ ಮೇಲೆ ಇಣುಕಿ ನೋಡುತ್ತಾ ಇರುತ್ತಾನೆ. ಇವಳಿಗೆ ಗೊತ್ತೇ ಇರಲ್ಲ. ಸ್ವಲ್ಪ ಹೊತ್ತು ನಂತರ ಅವನೇ ಅವಳಿಗೆ ತುಂಬಾ ಚೆನ್ನಾಗಿದೆ ಎಂದು ಹೇಳುತ್ತಾನೆ. ಅವಳು ಎಲ್ಲಿಂದ ಈ ಧ್ವನಿ ಬರುತ್ತಿದೆ ಎಂದು ನೋಡುತ್ತಾಳೆ ಗಾಬರಿಯಿಂದ. ಅವನು ಇಣುಕಿ ನೋಡುತ್ತಿರುವುದು ನೋಡಿ ಜೋರಾಗಿ ಕಿರುಚುತ್ತಾಳೆ. ಬೇಗ ಬೇಗ ಬಟ್ಟೆ ಹಾಕಿಕೊಂಡು ಹೊರಗೆ ಓಡಿ ಬರುತ್ತಾಳೆ. ಆಗ ಅಲ್ಲೇ ಇದ್ದ ಸ್ವಲ್ಪ ಜನ ಅವನನ್ನು ಹಿಡಿದುಕೊಳ್ಳುತ್ತಾರೆ. ಆಗ ಅವನು ಇಲ್ಲ ಇಲ್ಲ, ನಾನು ಕ್ಲೀನ್ ಮಾಡಕ್ಕೆ ಬಂದಿದ್ದೆ ಎನ್ನುತ್ತಾನೆ. ಆಗ ಅವಳು ಕೈಯಲ್ಲಿ ಪೊರಕೆ ಇಲ್ಲ, ಏನೂ ಇಲ್ಲ, ಮತ್ತೆ ಹೇಗೆ ಕ್ಲೀನ್ ಮಾಡ್ತೀಯಾ, ಸುಳ್ಳು ಸುಳ್ಳು ಹೇಳ್ತಾ ಇದೆಯಾ ಎನ್ನುತ್ತಾಳೆ. ಆಗ ಹಿಡಿದುಕೊಂಡಿದ್ದ ಜನ ತುಂಬಾ ಹೊಡೆಯುತ್ತಾರೆ. ಆದ ನಂತರ ಅವಳು ಬೇಗ ಬೇಗ ಊರಿಗೆ ಹೊರಡುತ್ತಾಳೆ. ಅಷ್ಟು ಧೈರ್ಯವಾಗಿ ಬಾತ್ರೂಮ್ ಹತ್ತಿರ ನೋಡಿ ನೋಡಿ ಎಲ್ಲ ಸೂಪರ್ ಇದೆ ಎನ್ನುತ್ತಾನೆ ಅಂದರೆ ನೀವೇ ಯೋಚನೆ ಮಾಡಿ, ಅಲ್ಲಿರುವ ಡಿ ನಂಬರ್ ಅಂದರೆ ಡಿಪಾರ್ಟ್ಮೆಂಟ್ನವರು ಲೋಕಲಲ್ಲಿ ಎಷ್ಟು ಸ್ಟ್ರಾಂಗ್ ಇದೆ ಅಂತ. ಇದೇ ಥರ ಅನುಭವ ಆಗಿರೋರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ಈ ಅನುಭವ ಭಾಳಷ್ಟು ಜನರಿಗೆ ಆಗಿರುತ್ತೆ, ಬಟ್ ಯಾರು ಹೇಳ್ಕೊಂಡಿರಲ್ಲ. ಸೊ ಆದ್ದರಿಂದ ಯಾರ್ಯಾರು ಈ ವಿಡಿಯೋನ ನೋಡುತ್ತಿದ್ದೀರಾ, ಸೊ ನಿಮಗೆ ಆಗಿರುವ ಅನುಭವ ಆಗಿದ್ದರೆ ಇದೇ ಥರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.